ತೊಕ್ಕೋಟುರ್ದು ದೇರ್ಲಕಟ್ಟೆಗೆ ಪೋಪಿನ ತಾದಿಲು ಗುಂಡಿರ್ದು ದಿಂಜಿದು ಪೋತುಂಡು. ಇಂದೆರ್ದು ವಾಹನ ಸವಾರರಿಗೂ ತೊಂದರೆ ಆವೊಂದುಂಡು. ಇಂದು ಯಾಪನ ನಿರ್ಮಾಣ ಆಯಿನ ತಾದಿ ಅತ್ತು, ಬದಲಾದ ಇಂಚೊಗು ನಿರ್ಮಾಣ ಆಯಿನ ತಾದಿ. ಈ ತಾದಿ ನಿರ್ಮಾಣಡು ಭ್ರಷ್ಟಾಚಾರ ನಡತಿ ನಿರ್ದಾತ್ರ ಗುತ್ತಿಗೆದಾರರು ಕಳಪೆಯಾದ ಮಲ್ತದೇರ್ ಪಂಡದು ಪಕ್ಷದ ಜಿಲ್ಲಾಧ್ಯಕ್ಷರು ದಿವಾಕರ್ ರಾವ್ ಆಕ್ರೋಶ ತೋಚಾಯರು.
ಡಾಮರೀಕರಣವಾಗಿ ಕೇವಲ 6 ತಿಂಗಳಿಂದ ಅದು ಹೊಂಡಗುಂಡಿಗಳಿಂದ ತುಂಬಿದ್ದು ಜನತೆಗೆ ಅಪಾರ ತೊಂದರೆಯಾಗಿದ್ದು, ಈ ರಸ್ತೆಯು ಈ ರಾಜ್ಯದ ಮುಖ್ಯ ವಾಹಿನಿಗೆ ಸೇರುವಂಥ ರಸ್ತೆಯಾಗಿದ್ದು ಇದು ಈ ರೀತಿ ಆಗಿದ್ದು ಬಹಳ ಬೇಸರದ ವಿಷಯ. ಯಾಕೆ ನಮ್ಮಲ್ಲಿ ಒಳ್ಳೆಯ ಗುತ್ತಿಗೆದಾರರಿಲ್ವಾ? ಒಳ್ಳೆಯ ಇಂಜಿನಿಯರ್ ಅವರಿಲ್ವಾ? ಯಾಕೆ ಒಳ್ಳೆಯ ಶಾಸಕರಿಲ್ವಾ? ಒಳ್ಳೆಯ ಸ್ಥಳೀಯ ಪುರಸಭೆ ಆಗಲಿ ಪಂಚಾಯತಲ್ಲಿ ಅಧಿಕಾರಿಗಳಿಲ್ವಾ? ಯಾಕೆ ಈ ಆಗ್ತಾ ಉಂಟು ನೋಡಿ. ಕಣ್ಣಿಗೆ ಕಾಣುವಂಥ ಹೊಂಡ ಗುಂಡಿಗಳಿಂದ ತುಂಬಿದ ಈ ರಸ್ತೆ ವಾಹನಗಳು ಯಾವ ರೀತಿ ನಿಧಾನಗತಿಯಿಂದ ಬರ್ತಿತ್ತು ನಮಗೆ ಕಂಡು ಬರುತ್ತಿದೆ. ಈ ನಿಧಾನಗತಿಯಿಂದಾಗಿ ರಸ್ತೆಗಳು ಇನ್ನಷ್ಟು ಹಾಳಾಗುವುದು ಕೂಡ ಸತ್ಯವೇ ಈ ಮಾತು. ಈ ರಸ್ತೆಯ ಗುತ್ತಿಗೆದಾರರು ಕಾರ್ಕಳದ ಕಾಂಗ್ರೆಸ್ ನಾಯಕ ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಅಂತೇಳಿ ಕೇಳಿ ಬಂದಿತ್ತು. ತಮ್ಮದೇ ಪಕ್ಷ ಅಧಿಕಾರದಲ್ಲಿರುವಂತಹ ಒಂದು ವ್ಯಕ್ತಿ ಈ ಕಳಪೆ ದರ್ಜೆಯ ಕಾಮಗಾರಿ ನಡೆಸಿದ್ ನೋಡುವಾಗ ರಾಜ್ಯ ಸರ್ಕಾರಕ್ಕೆ ಒಂದು ನಾಚಿಕೆ ವಿಷಯವಾಗಿತ್ತು. ಇದೀಗ ನಮ್ಮ ಮುಷ್ಕರವನ್ನು ಕಂಡು ಅಧಿಕಾರಿಗಳು ತೇಪೆ ಕೆಲಸಕ್ಕೆ ಬಂದಿದ್ದು ಇದೀಗ ನಾವು ನೋಡಿದ್ದೆವು. ಕೆಲವೇ ನಿಮಿಷಗಳಲ್ಲಿ ಹಾಕಿ ಇಲ್ಲಿಂದ ಅವರು ಪರಾರಿಯಾಗಿ ಹೋದರು. ನೋಡಿ, ರಸ್ತೆ ಎಂಬುದು ನಮ್ಮ ದೇಹದ ರಕ್ತನಾಳಗಳು ಯಾವ ರೀತಿ ಇದೆ ಅದೇ ರೀತಿ ನಮ್ಮ ರಸ್ತೆ ಇರುವಂಥದ್ದು ವ್ಯವಸ್ಥೆ. ಉತ್ತಮ ರಸ್ತೆಯು ಉತ್ತಮ ವ್ಯವಸ್ಥೆಗೆ ದಾರಿ. ಶೀಘ್ರದಲ್ಲೇ ಯಾವ ಸ್ಥಳಕ್ಕೆ ನಾವು ಮುಟ್ಟಬೇಕು ಆ ಸ್ಥಳಕ್ಕೆ ಮುಟ್ಟುವಂಥ ವ್ಯವಸ್ಥೆ ರಸ್ತೆಯ ಕಾರಣ. ಇದೀಗ ಈ ರಸ್ತೆ ದುರಸ್ತಿ ಆಗದಷ್ಟು ಕೆಟ್ಟು ಹೋಗಿದೆ ಅಂತ ಹೇಳಿದ್ರೆ ಗುತ್ತಿಗೆದಾರರಿಗೆ ಯಾವ ರೀತಿ ಮನಸ್ಸು ಬಂತಂತೇಳಿ ಗೊತ್ತಾಗ್ತಿಲ್ಲ. ಮಳೆ ನೀರು ರಸ್ತೆಯಲ್ಲಿ ಹೋಗುವಂತ ವ್ಯವಸ್ಥೆಯನ್ನು ಕೂಡ ಮಾಡಿದ್ರಿಂದಾಗಿ ಈ ರಸ್ತೆಯು ಅಲ್ಲಲ್ಲಿ ಕಿತ್ತು ಹೋಗಿದ್ದು ಕಂಡು ಬರುತ್ತಿದ್ದು, ರಸ್ತೆಯ ಸಂಬಂಧಪಟ್ಟ ಇಲಾಖೆಯು ಕೂಡ ಇದರ ಬಗ್ಗೆ ಹೆಚ್ಚಿನ ಗಮನ ವಹಿಸದೆ ಸಾರ್ವಜನಿಕರ ಹಣ ಪೋಲಾಗಿದ್ದು 100ಕ್ಕೆ 100 ಸತ್ಯ. ಇದೀಗ ವೆಲ್ಫೇರ್ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಈ ಜನತೆಯ ಕಷ್ಟವನ್ನು ಕಂಡು, ವಾಹನ ಮಾಲಕ ಚಾಲಕರ ಕಷ್ಟವನ್ನು ಕಂಡು ಮುಷ್ಕರವನ್ನು ಹೂಡಿದ್ದು ಜನಪರವಾಗಿ. ನೋಡಿ, ಯಾವುದೇ ರಸ್ತೆ ಆಗಲಿ ಸರ್ಕಾರದಿಂದ ಸಿಗುವಂತ ಒಳ್ಳೆಯ ವ್ಯವಸ್ಥೆ ಆಗ್ಬೇಕಂತೇಳಿ ನಮ್ಮೆಲ್ಲರ ಆಶಯ. ಆದರೆ ಈ ಆಶಯಕ್ಕೆ ಕೈಗೂಡಿಸದೆ ಅಧಿಕಾರಿಗಳು ಕಳಪೆ ದರ್ಜೆಯ ಗುತ್ತಿಗೆದಾರರಿಗೆ ನೀಡಿದ್ರಿಂದಲೇ ಇದು ಒಂದು ಅವ್ಯವಸ್ಥೆ ಆಗಿದ್ದು ನಮಗೆಲ್ಲ ಕಂಡು ಬಂದಿದೆ. ಮುಂದೆ ಜನರೇ, ನೀವು ಯಾವುದೇ ವ್ಯವಸ್ಥೆಯನ್ನು ಸರ್ಕಾರದ ಆಗುವಂಥದ್ದಕ್ಕೆ ಆಗುವಾಗ ಸುಮ್ಮನೆ ಕುಳಿತುಕೊಳ್ಳದಿರಿ. ಸ್ಥಳೀಯವಾಗಿ ಅವರ ರಸ್ತೆ ನಿರ್ಮಾಣ ಆಗಲಿ, ನೀರು ಪೂರೈಕೆ ವ್ಯವಸ್ಥೆ ಆಗಲಿ.
ಪ್ರತಿಭಟನಾಕಾರರನ್ನು ಉದ್ದೇಶಿಸಾದ ಪಾತೆರ್ನ ಪಕ್ಷದ ರಾಜ್ಯ ಉಪಾಧ್ಯಕ್ಷರು ಶ್ರೀಕಾಂತ್ ಸಾಲ್ಯಾನ್, ಈ ತಾದಿ ಪ್ರಮುಖ ವಿದ್ಯಾಸಂಸ್ಥೆ ಬೊಕ್ಕ ಆಸ್ಪತ್ರೆಗೆ ಸಂಪರ್ಕ ಕಲ್ಪಿಸಾವುನ ಮುಖ್ಯ ತಾದಿ ಆತಂಡು. ಆಂಡ ಇತ್ತೆ ಸಂಚಾರ ಮಲ್ಪೆರೆ ಯೋಗ್ಯ ಇಚ್ಚಿ. ಇಂದೆರ್ದಾತ್ರ ಈ ತಾದಿಡು ಪೋಪುನ ವಿದ್ಯಾರ್ಥಿಲೆಗ್, ಪ್ರಾಯದಕ್ಲು ಸೇರ್ನಂಚ ಸಾರ್ವಜನಿಕರಿಗೆ ದಿಂಜ ತೊಂದರೆ ಯಾವೊಂದು ಪುನೆರ್ದಾತ್ರ ಬೇಗೊಡೆ ತಾದಿನ ಸರಿ ಮಲ್ಪೊಡು, ಇಜ್ಜಿಂಡ ಪ್ರತಿಭಟನೆ ಮಲ್ಪೋ ಪಂಡದ ಎಚ್ಚರಿಕೆ ಕೊರಿಯರು.
ಗಳಾಗ್ಲಿ ಅಥವಾ ಕಾಂಟ್ರಾಕ್ಟ್ ಇದನ್ನು ನೋಡ್ಲಿಕ್ಕಿಲ್ವಾ? ಒಟ್ರಾಸಿ ದುಡ್ಡು ಕೊಡೋದು, ಕಾಂಟ್ರಾಕ್ಟ್ ಕೆಲಸ ಮಾಡೋದು, 6 ತಿಂಗಳಲ್ಲಿ ಅದು ಗುಂಡಿ ಹೊಂಡದಿಂದ ತುಂಬಿ ಜೀವ ಹೋಗೋದು, ಮತ್ತೆ ಅದನ್ನು ರಿಪೇರಿ ಮಾಡೋದು, ಅದೇ ರೀತಿ ಮಾಡ್ತಾ ಇದ್ರೆ ಇವರು ನಮ್ಮ ಸರ್ಕಾರದ ಬೊಕ್ಕಸವನ್ನು ಖಾಲಿ ಮಾಡ್ತಾ ಇದ್ರೆ ಆಗ್ತದ? ಹಾಗಾಗಿ ಇನ್ನು ಮೇಲೆ ಇದನ್ನ ಯಾವುದೇ ಕಳಪೆ ಇಲ್ಲದೆ ಒಳ್ಳೆ ರೀತಿಯಲ್ಲಿ ಮಾಡಿ. ಅದು ಸಹ ಈ ರಸ್ತೆ ಬಹಳ ಅಮೂಲ್ಯವಾದಂತಹ ರಸ್ತೆ. ಇಲ್ಲಿ ಎಷ್ಟೋ ಕಾಲೇಜುಗಳಿವೆ, ಇಂಜಿನಿಯರ್ ಕಾಲೇಜ್, ಡಾಕ್ಟರ್ ಕಾಲೇಜುಗಳಿವೆ, ಆಸ್ಪತ್ರೆಗಳಿವೆ. ರೋಗಿಗಳನ್ನು ಈ ಮಾರ್ಗವಾಗಿ ತರಬೇಕು, ಹೋಗಬೇಕು. ಹಾಗಾಗಿ ಅದನ್ನು ಆದಷ್ಟು ಬೇಗ ನಮ್ಮ ಏನು ಇಲ್ಲಿಯ ಶಾಸಕರಿದ್ದಾರೆ, ಅವರು ಇವತ್ತು ನಮ್ಮ ಸಭಾಪತಿಗಳಾಗಿದ್ದಾರೆ, ನಮ್ಮ ರಾಜ್ಯದಲ್ಲಿ ಒಂದನೇ ನಂಬರ್ ಸ್ಥಾನದಲ್ಲಿದ್ದಾರೆ. ಸಭೆ ನಡೆಯುವಾಗ ಇದನ್ನು ಆದಷ್ಟು ಬೇಗ ಉತ್ತಮವಾದ ಒಂದು ರಸ್ತೆ ಮಾಡಿಕೊಡ್ಬೇಕು ಹೇಳಿ ಇವತ್ತು ನಾವು ಸಣ್ಣ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು
ಅಬ್ದುಲ್ ಸಲಾಂ ಸಿಎಚ್ ಬೊಕ್ಕ ಫಾರೂಕ್ ಅಳೇಕಲ ಪ್ರತಿಭಟನಾಕಾರರನ್ನು ಉದ್ದೇಶಿಸಾದ ಪಾತೆರಿಯರು.
ಇದನ್ನೆಲ್ಲವನ್ನು ಕೂಡ ಅವರು ತಿರಸ್ಕರಿಸಿ ಈ ರಸ್ತೆ ನಿರ್ಮಾಣ ಮಾಡುವಾಗ ಎಷ್ಟು ಜನರ ಮರಣ ಹೋಮ ನಡೆದಿದೆ, ಅಂಕಿಅಂಶಗಳನ್ನು ತೆಗೆದರೆ ಸರಿಯಾದ ಮಾಹಿತಿ ನಮಗೆ ಇಲ್ಲಿ ಸಿಗಬಹುದು. ಯಾರ ಕಾರಣ ಇದಕ್ಕೆ? ಈ ಮರಣ ಹೋಮ ನಡೆಯಲಿಕ್ಕೆ ಕಾರಣ ಯಾರು? ರಾಜ್ಯ ಸರ್ಕಾರದ ಕಾರಣವೇ ಅಥವಾ ಈ ರಸ್ತೆ ನಿರ್ಮಾಣ ಮಾಡುವಂತ ಸೈಟ್ ಇಂಜಿನಿಯರ್ ಅವರ ಕಾರಣವೇ ಅಥವಾ ಗುತ್ತಿಗೆದಾರರ ಕಾರಣವೇ? ಆದರೆ ಈ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆದಾಗ ತಕ್ಷಣ ಗುತ್ತಿಗೆದಾರರ ವಿಷಯನೂ ಬರಲ್ಲ, ಮತ್ತೆ ರಸ್ತೆಯ ಯಾರು ಹೊಣೆಗಾರರಿದ್ದಾರೆ ಅವರದ್ದು ಕೂಡ ವಿಷಯನೂ ಬರಲ್ಲ, ಇಲ್ಲಿನ ಸಭಾಪತಿ ವಿಷಯನೂ ಬರಲ್ಲ, ರಾಜ್ಯ ಸರ್ಕಾರದ ವಿಷಯನೂ ಬರಲ್ಲ. ಆದರೂ ಕೂಡ ಯಾವ ಗಾಡಿ ಆಕ್ಸಿಡೆಂಟ್ ಆಯಿತು, ಅದರದ್ದು ನಿಜವಾದಂತ ಆಕ್ಸಿಡೆಂಟ್ ಯಾವ ರೀತಿ ಆಕ್ಸಿಡೆಂಟ್ ಆಗಿದೆ ಎಂದು ಪೊಲೀಸ್ನವರು ಸ್ಪಾಟ್ ಮಹಜರಲ್ಲಿ ಅಂಕಿಅಂಶಗಳನ್ನು ತೆಗೆದು ಎಫ್ಐಆರ್ ಮಾಡುವಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಖಂಡಿತವಾಗಿ ಪೊಲೀಸ್ನವರು ಮಾಡಬೇಕಾದದ್ದು ನಿಯಮ, ಅವ್ರದ್ದು ತಪ್ಪಲ್ಲ. ಯಾಕೆಂದ್ರೆ ಈ ರಸ್ತೆಯಲ್ಲಿ ನಡೆಯುವಂತ ಮರಣ ಹೋಮಕ್ಕೆ ಕಾರಣ ಯಾರು?
ಈ ರಸ್ತೆಯಲ್ಲಿ ನಡೆಯುವಂತಹ ಪ್ರತಿಯೊಬ್ಬರ ಜೀವಕ್ಕೆ ಬೆಲೆ ಇದೆ. ಆ ಜೀವಕ್ಕೆ ಬೆಲೆಗೆ ಅದನ್ನು ಬೆಲೆ ಕಟ್ಟಲಿಕ್ಕೆ ಯಾವ ಅಧಿಕಾರಿಗೂ ಕೂಡ ಸಾಧ್ಯ ಇಲ್ಲ. ಸಭಾಪತಿ ಅವರೇ, ಸ್ವಲ್ಪ ಆಲೋಚಿಸಿ. ನೀವು ರಸ್ತೆಯಲ್ಲಿ ಓಡಾಡ್ತಾ ಇದ್ದೀರಿ, ಎಲ್ಲಿಯಾದ್ರೂ ಮದುವೆ ಇರ್ಬೋದು ಅಥವಾ ಯಾವುದಾದ್ರೂ ಮನೆಯಲ್ಲಿ ಮರಣ ಸಂದರ್ಭದಲ್ಲಿ ನೀವು ಬಂದು ವಿಸಿಟ್ ಮಾಡುವಾಗ, ಅದೇ ರಸ್ತೆಯಲ್ಲಿ ಮರಣ ಹೋಮ ನಡೆದಂತಹ ಮನೆಗೆ ವಿಸಿಟ್ ಮಾಡುವಾಗ ಆ ರಸ್ತೆಯನ್ನು ಕೆಲಸ ಮಾಡುವಂಥದ್ದು ಜವಾಬ್ದಾರಿ ನಿಮಗೆ ಮೇಲಿದೆ. ಆದ್ರೂ ಕೂಡ ನೀವು ಕಣ್ಣು ಮುಚ್ಚಿಕೊಂಡು ನೀವು ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ದೀರಿ. ಬಹಳ ಬೇಸರ ಹೋಗ್ತಾ ಇದೆ. ಯಾಕೆಂದ್ರೆ
ವೆಲ್ಫೇರ್ ಪಾರ್ಟಿ ಉಳ್ಳಾಲ ನಗರ ಸಮಿತಿ ಅಧ್ಯಕ್ಷರು ಹುಸೈನ್ ತೊಕ್ಕೋಟು, ರಿಕ್ಷಾ ಬೊಕ್ಕ ಟೆಂಪೋ ಚಾಲಕರು, ಸ್ಥಳೀಯ ನಿವಾಸಿಲು ಪ್ರತಿಭಟನೆ ಪಾಲ್ಪಡೆದಿದ್ದರು.